ಮುಂದಕ್ಕೆ ತಂದಿಲ್ಲಿ ಜೊತೆಗೆ ಹಾಡಿಸಿ ಹಾ ಒಂದಿಷ್ಟು ಸ್ಫೂರ್ತಿ, ಪ್ರೋತ್ಸಾಹ, ಪ್ರೇರಣೆ, ಪ್ರಭಾವ ಕೊಡ್ತಾರೆ. ನಿಜವಾಗಿ ಸಹ ಸಂತೋಷ. ಡಾಕ್ಟರ್ ಕೃಷ್ಣ ಅವರು ನಮ್ಮ ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಸಂಗೀತ ಕರ್ನಾಟಕ ಸಾಹಿತ್ಯ ಸಂಗೀತ ಅಕಾಡೆಮಿ ಮತ್ತು ಪವರ್ ಸ್ಟಾರ್ ಅಭಿಮಾನಿಗಳ ಬಳಗ, ಸಮೃದ್ಧಿ ಚಾರಿಟೇಬಲ್ ಟ್ರಸ್ಟು, ಈ ರೀತಿ ನಮ್ಮ ಸಂಘಟನೆ ಮಾಡಿಕೊಂಡು ಬೆಂಗಳೂರಿನ ಎಲ್ಲ ಕಡೆ ಹಲವೆಡೆಗಳಲ್ಲಿ ಪ್ರತಿ ತಿಂಗಳು ಕಾರ್ಯಕ್ರಮ ಮಾಡ್ತಾರೆ, ಪ್ರಶಸ್ತಿಗಳು ಕೊಡ್ತಾರೆ. ಎಲೆಮರೆ ಕಾಯಂತರು ಗಾಯಕರಿಗೆ, ನಾಯಕರಿಗೆ, ಸಾಧಕರಿಗೆ, ಶಿಕ್ಷಕರಿಗೆ, ಸಾಧನೆ ಮಾಡೋ ಸಂಗೀತಗಾರರಿಗೆ, ಎಲ್ಲರಿಗೂ, ಸೈನ್ಯ ಮಾಜಿ ಸೈನಿಕರಿಗೆ, ಸಾಹಿತಿಗಳಿಗೆ ಪ್ರಶಸ್ತಿ ಕೊಡ್ತಾರೆ. ಅದು ಭಾಳ ದೊಡ್ಡ ವಿಷಯ, ಸ್ವಲ್ಪ ದೊಡ್ಡ ಸಂಗತಿ ಅದು. ಈ ನಾವೆಲ್ಲ ಏನೋ ಜೀವನದಲ್ಲಿ ಎಲ್ಲೋ ಸಂಗೀತದ ಒಂದು ಜ್ಞಾನ ಇರಲಿಲ್ಲ. ಸುಮ್ಮನೆ ಸ್ಕೂಟ್ರಲ್ಲೋ ಕಾರಲ್ಲೋ ಹೋಗುವಾಗ ಗುನುಗುಡ್ತಾ ಇದ್ವಿ, ಹಾಡುಗಳನ್ನ ಕೇಳ್ತಿದ್ವಿ. ಡಾಕ್ಟರ್ ಕೃಷ್ಣರ ಕಡೆಯಿಂದ ಒಂದಿಷ್ಟು ಒಂದು ವರ್ಷದಿಂದ ಇದೇ ಮೂರ್ನಾಲ್ಕು ಹಾಡು ಬರ್ತಾವೆ ಅಷ್ಟೇ. ಬೆಳೆದಿಂಗಳಾಗಿ ಬಾ, ಬಾರೆ ಬಾರೆ, ಅದೇ ಚಿನ್ನದ ಮಲ್ಲಿಗೆ ಹೂವೇ ಪ್ರಿಯತಮ, ಅಷ್ಟೇ ನಾಲ್ಕು ಹಾಡು ಅಷ್ಟೇ, ಐದು ಹಾಡು ಬರ್ತವೆ. ಈಗ ಅವ್ರು ಸಾಹಿತಿಗಳು ಬರ್ತಾರೆ ಒಬ್ಬರು ಪ್ರಮೀಳಾ ಅಂತ, ಅವ್ರ ಜೊತೆ ಒಂದೆರಡು ಹಾಡಬೇಕು ಅಂತ. ಅವರು ದೂರದ ಬೆಟ್ಟದ ಹಾಡು, ಪ್ರೀತಿನೇ ಆ ದ್ಯಾವರು ತಂದ ಅಂತ ಏನೋ ಹೇಳ್ಬೇಕಂತೆ. ಭಾಳ ಸಂತೋಷ, ಒಳ್ಳೊಳ್ಳೆ ಗಾಯಕರೆಲ್ಲ ಬರ್ತಿದ್ದಾರೆ, ತುಂಬ ಸಂತ. ವೆಂಕಟೇಶ್ ಚೊತಾಯಿ ಭಾಳ ಒಳ್ಳೆ ಸೊಗಸಾದ ಸಾಹಿತಿಗಳು ಮತ್ತು ಸೊಗಸಾದ ನಿರೂಪಕರು, ಗಾಯಕರು ಕೂಡ. ಬಗ್ಗೆ ನಮ್ಮ ಪ್ರೇಕ್ಷಾ ಮತ್ತು ಅವಳ ಹೆಸರೇನು ಹಿಂದೆ ಹಾ ನವಿ ನವೀಶಾ ಎಷ್ಟು ಚೆನ್ನಾಗಿ ತೆಲುಗು ಹಾಡು, ಅಲ್ಲು ಅರ್ಜುನ್ ಹಾಡು ಅಲ್ಲ, ಅಲ್ಲು ಅರ್ಜುನ್ದು ಅಲ್ಲೋ ವೈಕುಂಠ ಪರಮಲೋ ಅಲ್ಲ, ಯಾವುದೋ ತೆಲುಗು ಹಾಡು ಹೇಳಿದ್ಲು. ಡ್ಯಾನ್ಸ್ ಮಾಡಲಿ ಎಷ್ಟು ಚೆನ್ನಾಗಿ ನುಲ್ಲು ನುಲಿಯೋದು ಅಂತಾರೆ ಅದನ್ನ, ಎಷ್ಟು ಚೆನ್ನಾಗಿ ನುಲ್ದು ಬಿಟ್ಲು ನೃತ್ಯ ಭಾಳ ಚೆನ್ನಾಗಿ. ನಿಜವಾಗಿ ಇವೆಲ್ಲ ಮಕ್ಕಳಲ್ಲಿ ನಾವೆಲ್ಲ ಈ ಬೆಂಗಳೂರಂಥ ವಾತಾವರಣಗಳಲ್ಲಿ ಏನಾಗಿದೆ ಅಂದರೆ ಒಳ್ಳೆ ವಾತಾವರಣ ಇಲ್ಲ ಮಕ್ಕಳಿಗೆ, ಹಾಡಿಲ್ಲ, ಡ್ಯಾನ್ಸ್ ಇಲ್ಲ, ಸ್ಪೋರ್ಟ್ಸ್ ಇಲ್ಲ, ಹಂಗಾಗಿದೆ. ಯೋಗ ಇಲ್ಲ, ಏನಿಲ್ಲ. ಸ್ಕೂಲ್ಗಳಲ್ಲಿ ಮೈದಾನ ಇರಲ್ಲ, ಮನೆ ಬಿಟ್ಟರೆ ಬೇರೆ ಕಡೆ ಅವ್ರಿಗೆ ಏನೂ ಪ್ಲ್ಯಾನ್ ಇರಲ್ಲ. ಹಾಗಾಗಿ ಮಕ್ಕಳಲ್ಲಿ ಸ್ಪೋರ್ಟ್ಸ್, ಕ್ರೀಡೆ, ಯೋಗ, ಕರಾಟೆ, ಹೆಣ್ಣಾಗಲಿ ಗಂಡಾಗಲಿ, ಸಂಗೀತ, ಸಾಹಿತ್ಯ ಇವೆಲ್ಲವೂ ಸಹ ಬೇಕಾಗುತ್ತೆ ಮಕ್ಕಳಿಗೆ ಮುಂದಿನ ಜನಾಂಗದಲ್ಲಿ. ಈಗ ನಾವು ನಾವು ನೀವಂತೂ ಬೆಳೆದು ಬಿಟ್ವಿ, ಮರ ಹತ್ತದಂತೆ, ಈಜಾಡೋದಂತೆ ಕೆರೆಗಳಲ್ಲಿ, ಆಮೇಲೆ ಓಡಾಡೋದು ಹೊಲ ಗದ್ದೆ ಮನೆಗಳಲ್ಲಿ ಎಲ್ಲ ಕಷ್ಟಪಟ್ವಿ. ಇನ್ನು ಮುಂದಿನ ಜೀವನ ಇದೆಯಲ್ಲ ಇವ್ರದ್ದು ಎಲ್ಲ ಕಾಂಕ್ರೀಟು ಒಳಗಡೆ ಬೆಳೀತಾರೆ. ಅವ್ರಿಗೆ ಯಾವ ರೀತಿಯಲ್ಲಿ ಗೊತ್ತಿಲ್ಲ, ಸಂಗೀತ ಗೊತ್ತಿರಲ್ಲ, ಸಾಹಿತ್ಯ ಗೊತ್ತಿರಲ್ಲ, ಪ್ರಾಣಿಗಳು ನೋಡಿರಲ್ಲ, ಅವರು ಪುಸ್ತಕ ನೋಡಿರ್ತಾರೆ. ಮಹಾತ್ಮ ಗಾಂಧಿ ಅದು ಬಿಡು, ಅದಕ್ಕೆ ಗೊತ್ತಾಗುತ್ತೆ, ಅದು ಮಹಾತ್ಮ ಗಾಂಧಿ ಪಾಪ ಇಲ್ಲಲ್ಲ. ಆದ್ರೆ ನಮ್ಮ ನಮ್ಮ ಎದುರುಗಡೆ ಕೆಲವು ಪ್ರಾಣಿಗಳು ಗೊತ್ತಿರಲ್ಲ ಮಕ್ಕಳಿಗೆ, ಕೆಲವು ನಾಯಿ ಇವೆಲ್ಲ ಗೊತ್ತು ಬೇಕು ಗೊತ್ತಿರುತ್ತೆ, ಬೇರೆ ಪುಸ್ತಕ ಮಾತ್ರ ನೋಡ್ಕೊಂಡಿರ್ತಾರೆ. ಹಳ್ಳಿ ಕಡೆ ಹೋದಾಗ ಇದೇ ಹಂದಿ ಇದೇ ಇದು ಅಂತ ತೋರಿಸ್, ನರಿ ನಾಯಿ ತೋರಿಸಿದಾಗ ಗೊತ್ತಾಗುತ್ತೆ ಅವರಿಗೆ. ಈ ರೀತಿಯಲ್ಲಿ ಕಟ್ ಮಾಡಿ ಈ ರೀತಿಯಲ್ಲಿ ನಮ್ಮ ಅಪ್ಪು ಅಕಾಡೆಮಿಯಿಂದ ಮೊನ್ನೆ ಅಪ್ಪು ಪುಸ್ತಕ ಬಿಡುಗಡೆ ಮಾಡಿದೆ. ಅಪ್ಪು ಪುಸ್ತಕ ಮೊನ್ನೆ ಹೋದ ಭಾನುವಾರ ಇದೇ ಸಮಯದಲ್ಲಿ ಪುಸ್ತಕ ಬಿಡಿ ಬಿಡುಗಡೆ ಆಗ್ತಾ ಇತ್ತು ಲಕ್ಷ್ಮಣರೇ. ಭಾನುವಾರ ಇದೇ ಹದಿನೇಳನೇ ತಾರೀಕು ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಬಂದಿದ್ದರು ಮಹೇಶ್ ಜೋಶಿ ಅವರು, ಪ್ರಣಯ ರಾಜ ಡಾಕ್ಟರ್ ಶ್ರೀನಾಥ್ ಬಂದಿದ್ದರು, ಹಳೆ ನಾಯಕಿ ಶೈಲಶ್ರೀ ಸುದರ್ಶನ್ ಬಂದಿದ್ದರು. ಸುದ ಒಂದು ಹಾಡು ಕೇಳಿರ್ತೀರ, ಅದು ಶೈಲಶ್ರೀ ಸುದ ಬಂಗಾರದ ಹೂವು, ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಆ ಹೀರೋಯಿನ್ ಬಂದಿದ್ರು ಶೈಲಶ್ರೀ ಸುದರ್ಶನ್ ಅಂತೇಳಿ. ಬೆಂಗಳೂರು ನಾಗೇಶ್ ಅಂತ ಹಿರಿಯ ಕಲಾವಿದರು ಬಂದಿದ್ರು. ಇವರೆಲ್ಲ ನೋಡಿ ಭಾಳ ಸಂತೋಷ ಆಯಿತು.
ಅಪ್ಪು ಅಭಿಮಾನಿಗಳ ಬಳಗದವರು ನಮಗೆ ಅಪ್ಪು ಹೆಸರಲ್ಲಿ ಸ ಪ್ರಶಸ್ತಿನ ಕೊಟ್ಟಿದ್ದಾರೆ. ಬಹಳ ಸಂತೋಷ ಆಯಿತು. ಅದು ಅಪ್ಪು ಹೆಸರಲ್ಲಿ ಪ್ರಶಸ್ತಿನ ಸ್ವೀಕರಿಸೋದು ಅಂದರೆ ಈಗ ನನಗೆ ತುಂಬ ತುಂಬ ಹೆಮ್ಮೆ ಅನ್ನಿಸ್ತಿದೆ, ತುಂಬ ಸಂತೋಷ ಆಗ್ತಿದೆ. ಈ ಸಂಘದವರು ಹೀಗೆ ನಿರಂತರವಾಗಿ ಎಲ್ಲ ಸಾಧಕರಿಗೂ ಸನ್ಮಾನ ಮಾಡಿದ್ದಾರೆ, ಪ್ರಶಸ್ತಿಗಳನ್ನು ಕೊಡ್ತಿದ್ದಾರೆ. ಹೀಗೆ ಅವ್ರ ಸೇವೆ ನಿರಂತರವಾಗಿರಲಿ ಅಂತ ನಾನು ಕೇಳ್ಕೊತೀನಿ.
ಮೇಡಮ್, ನೀವು ಅಪ್ಪು ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀರಾ, ಇದ್ರ ಬಗ್ಗೆ ನಿಮ್ಮ ಅನುಭವ ಮೇಡಮ್?
ಹಾಂ, ಅನುಭವ ಹೇಳಿದ್ನಲ್ಲ ನಾನು, ಭಾಗ್ಯವಂತ ಚಿತ್ರದಲ್ಲೇ ನಾನು ಅವ್ರ ಜೊತೆ ಮೊದಲನೇದಾಗಿ ಬಾಲನಟಿಯಾಗಿ ಅವ್ರು ನಾನು ಆ್ಯಕ್ಟ್ ಮಾಡಿದ್ದು. ಅದಾದಮೇಲೆ ಅಪ್ಪು ಸರ್ ಜೊತೆ ನನಗೆ ಆ್ಯಕ್ಟ್ ಮಾಡೋ ಅವಕಾಶನೇ ಸಿಗಲಿಲ್ಲ, ಅದೃಷ್ಟನೇ ಇಲ್ಲ ಅಂದ್ಕೊಳ್ತೀನಿ. ಬಟ್ ಒಂದು ಸಿನಿಮಾದಲ್ಲಾದರೂ ಅವ್ರ ಜೊತೆ ಮಾಡಿದ್ದೀನಲ್ಲ ಅನ್ನೋ ತೃಪ್ತಿ ಇದೆ.
ಮೇಡಮ್, ಅಪ್ಪು ಪ್ರಶಸ್ತಿ ನಿಮ್ಗೆ ಕೊಟ್ಟಿದ್ದಾರೆ, ಏನು ಹೇಳ್ತೀರಾ ಮೇಡಮ್?
ಹಾಂ, ತುಂಬ ಖುಷಿ ಆಗ್ತಿದೆ ಸರ್, ತುಂಬ ತುಂಬ ಖುಷಿ ಆಗ್ತಾ ಇದೆ. ಇದೆಲ್ಲ ಒಂಥರ ರಾಜ್ಯ ಪ್ರಶಸ್ತಿ ತೊಗೊಂಡಷ್ಟು ನನಗೆ ತುಂಬ ಖುಷಿ ಆಗ್ತಾ ಇದೆ ಅಪ್ಪು ಪ್ರಶಸ್ತಿ ತಗೊಂಡಿರೋದು.
ಡಾಕ್ಟರ್ ಕೃಷ್ಣ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಕೃಷ್ಣ ಸರ್ ಒಂದು ಕಲಾವಿದರು, ಸ ಎಲ್ಲ ಸಾಧಕರಿಗೂ ಅವಾಗ ಅವಾಗ ಸನ್ಮಾನ ಮಾಡ್ತಿರ್ತಾರಂತೆ, ಸ್ಫೂರ್ತಿಯಾಗಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗಲಿ ಅಂತ ಅಂದ್ಕೊಳ್ತೀನಿ.
ಮೇಡಮ್, ಅಪ್ಪು ಅಭಿಮಾನಿಗಳಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಅಪ್ಪು ಅಭಿಮಾನಿಗಳಿಗೆ ಜೈ. ಏನು ಹೇಳೋಕ್ಕಾಗುತ್ತೆ ಸರ್, ಅಷ್ಟು ನಮ್ ನಾನು ಅವ್ರ ಅಭಿಮಾನಿನೇ. ಅದೇ ಪದಗಳಿಲ್ಲ ಸರ್, ಪದಗಳಿಲ್ಲ, ಅವ್ರು ಹೇಳ್ದಾಗೆ ಪದಗಳೇ ಇಲ್ಲ. ಅಪ್ಪು ಬಗ್ಗೆ ಹೇಳಬೇಕು ಅಂದರೆ ಇಡೀ ದೇಶನೇ ಮಾತಾಡುತ್ತೆ, ಅದರಲ್ಲಿ ನಾವು ಒಂದು ಸಣ್ಣ ಅಭಿಮಾನಿ ಮಾತಾಡ್ತಾ ಇದ್ದೀನಿ. ಅಪ್ಪು ಬಗ್ಗೆ ಪದಗಳೇ ಇಲ್ಲ ಸರ್.
ನಮಸ್ಕಾರ, ನನ್ನ ಹೆಸರು ಪ್ರಮೀಳಾ ಬಿ ಎಂ ಅಂತ, ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ. ಇವತ್ತು ಇಲ್ಲಿ ನಡೆದಂಥ ಆ, ಅಪ್ಪು ಅಭಿಮಾನಿಗಳ ಸಂಘ ಮತ್ತು ಸಮೃದ್ಧಿ ಚಾರಿಟಬಲ್ ಟ್ರಸ್ಟ್ ಈ ಕಾರ್ಯಕ್ರಮ ಏನು ನಡೀತು, ತುಂಬಾ ಸುಗಮವಾಗಿ ಸಾಕ್ತು. ಎಲ್ಲ ಕಾರ್ಯಕ್ರಮಗಳು ಸಂಗೀತ ಸಾಹಿತ್ಯಗಳ ಸಂಗಮ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಈ ಕಾರ್ಯಕ್ರಮದಲ್ಲಿ ನನ್ನನ್ನ ಮತ್ತೆ ನಮ್ಮ ಮಹಾದೇವ್, ನಮ್ಮ ಮನೆಯವರು ಮಹಾದೇವ್ ಅವರಿಗೆ, ನಮ್ಮಿಬ್ರಿಗೂ ಮತ್ತೆ ನಮ್ಮ ಜೊತೆಗೆ ಇನ್ನೂ ಮೂರು ಜೋಡಿಗಳಿಗೆ ಸೂಪರ್ ಜೋಡಿಗಳು ಅಂತ ಹೇಳಿ, ನಮ್ಮ ಆದರ್ಶ ದಂಪತಿಗಳು ಅಂತ ಹೇಳಿ ಪ್ರಶಸ್ತಿಗಳನ್ನ ಕೊಟ್ಟು ಗೌರವಿಸಿದ್ದಾರೆ. ಈ ತರದಲ್ಲಿ ಆ, ಕೃಷ್ಣ ಸರ್ ಅವರು ಒಂದು ಅಭೂತಪೂರ್ವಕವಾದ ಕಾರ್ಯಕ್ರಮವನ್ನ ಯಾವಾಗ್ಲೂ ಮಾಡ್ತಾ ಇರ್ತಾರೆ. ಆ ದೇವರು ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಇಂತಹ ನೂರಾರು ಕಾರ್ಯಕ್ರಮಗಳನ್ನ ಮಾಡೋಂಥ ಯೋಗ ಅವರಿಗೆ ಒಲ್ದು ಬರ್ಲಿ. ಹಿಂದೆ ರಾಜರ ಕಾಲದಲ್ಲೆಲ್ಲ ಈ ಪ್ರ ಏನು ಪ್ರತಿಭೆಗಳನ್ನ ಆ ಗುರುತಿಸಕ್ಕೆ ಅವರು ಆಸ್ಥಾನದಲ್ಲಿ ಕಾರ್ಯಕ್ರಮಗಳನ್ನ ನಡೆಸಿ ಅವ್ರುಗಳಿಗೆ ಸನ್ಮಾನ ಮಾಡೋದು, ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡುವಂತ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು. ಇವತ್ತು ಆ ಒಂದು ಪ್ರತಿಭೆಗಳಿಗೆ ರಾಜಾಶ್ರಯ ಅಂದಿನ ಕಾಲದಲ್ಲಿ ಸಿಗ್ತಾ ಇತ್ತು. ಅಂತ ಒಂದು ರಾಜಾಶ್ರಯವನ್ನ ಎಲೆಮರೆ ಕಾಯುವಂತಿರೋ ಎಲ್ಲ ಪ್ರತಿಭೆಗಳನ್ನ ಹುಡುಕಿ ಅವ್ರನ್ನ ಗೌರವಿಸಿ ಪ್ರೋತ್ಸಾಹಿಸಿ ಅವ್ರನ್ನ ಮುಂದಿನ ಹಂತಕ್ಕೆ ಕರ್ಕೊಂಡು ಹೋಗುವಂತ ಒಂದು ಉನ್ನತವಾದ ಕಾರ್ಯವನ್ನ ನಮ್ಮ ಡಾಕ್ಟರ್ ಕೃಷ್ಣ ಸರ್ ಅವರು ಮಾಡ್ತಾ ಇದ್ದಾರೆ. ಅವರು ಒಂದು ಪ್ರತಿಭೆಗಳ ಆಶ್ರಯ ತಾಣ, ಹೊಸ ಹೊಸ ಪ್ರತಿಭೆಗಳ ಹುಡುಕು ಅನ್ವೇಷಣಕಾರರು ಅಂತ ಹೇಳಿದ್ರು ತಪ್ಪಾಗಲಾರದು. ಅವರಿಗೆ ಒಳ್ಳೇದಾಗ್ಲಿ. ನಮ್ಮ ಜೊತೆಗೆ ಸೂಪರ್ ಜೋಡಿಗಳಾಗಿ ಬಂದಂತ ಎಲ್ಲರಿಗೂ ಸಹ ಮುಂದಿನ ಎಲ್ಲಾ ಕಾಲದಲ್ಲೂ ಅವರು ಸೂಪರ್ ಜೋಡಿಗಳಾಗಿರ್ಲಿ. ಇಲ್ಲಿ ನಡೆದಂತ ಕಾರ್ಯಕ್ರಮ ತುಂಬಾ ಅತ್ಯುತ್ತಮವಾಗಿ ಮೂಡಿ ಬಂತು ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದ.
ಡಾಕ್ಟರ್ ಕೃಷ್ಣ ಸರ್ ನಮ್ಮನ್ನು ಕರೆಸಿ ಈ ಒಂದು ಎಲೆಮರೆ ಕಾಯಿಯಂತಿದ್ದಂಥ ನಮ್ಮ ಪ್ರತಿಭೆಗಳನ್ನು ಗುರುತಿಸಿ ನನ್ನ ಸಂಗೀತವನ್ನು ಆಲಿಸಿ ಅವರು ನಮ್ಮನ್ನು ಇಲ್ಲಿ ಒಂದು ಒಂದು ಅವಕಾಶವನ್ನು ಕೊಟ್ಟು ದಯಮಾಡಿ ನೀವು ಬರಬೇಕು ಅಂತ ಹೇಳಿ ನನಗೆ ಒಂದು ಫಂಕ್ಷನ್ ಸಿಕ್ಕಿ ಹೇಳಿದ್ರು. ಖಂಡಿತ ಬರ್ತೀನಿ ಅಂತ ಒಂದು ತಿಂಗಳ ಹಿಂದೆ ಹೇಳಿ ನನ್ನ ಕರೆಸಿದ್ರು. ತುಂಬ ಹೃದಯದ ಒಂದು ಅಭಿನಂದನೆಗಳನ್ನ ಅವ್ರಿಗೆ ಸಲ್ಲಿಸ್ತೀನಿ. ಅವರು ನನಗೆ ತುಂಬ ತುಂಬಾ ಒಂಥರ ನಾನು ನನಗೆ ಅವ್ರು ನೋಡ್ತಾ ಇದ್ದಾರೆ ಜೂನಿಯರ್ ವಿಷ್ಣುವರ್ಧನ್ ಅಂತಾರೆ, ಸೇಮ್ ನಮ್ಮ ವಿಷ್ಣುವರ್ಧನ್ ಥರನೇ ಅವರು ಭಾಳ ಇದು ಮಾಡ್ತಾರೆ. ಅಪ್ಪು ಅನ್ನೋ ಒಂದು ಬಳಗವನ್ನು ಮಾಡಿದ್ದಾರೆ.
ಸರ್, ಈ ಕಾರ್ಯಕ್ರಮಕ್ಕೆ ನೀವು ಬಂದು ಬಂದಾದ್ಮೇಲೆ ನಿಮ್ಗೆ ಯಾವ ಥರ ಅನುಭವ ಫೀಲ್ ಆಯಿತು ಸರ್?
ಇಲ್ಲ, ನನಗೆ ತುಂಬ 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 ಖುಷಿ ಆಯಿತು.
ಏನೋ
ಯಾಕೆಂತಂದರೆ ನನಗೆ ಹೇಳೋಕ್ಕಾಗಲ್ಲ ಅದು ಆ ಖುಷಿನ. ತುಂಬ ಸಂತೋಷ ಆಯಿತು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದಿನ ರೀತಿಯಲ್ಲಿ ಅವ್ರು ಮಾಡಲಿ ಮುಂದಿನ ದಿನಗಳಲ್ಲಿ ಅಂತ ನಾನು ಆಶಿಸ್ತೀನಿ ಸರ್.
ಧನ್ಯವಾದ.
ನಂದನ್ ಸರ್ ನಮ್ಮ ಗುರುಗಳು ಸರ್, ನಮ್ಮ ಸಂಗೀತ ಗುರುಗಳು. ನಮ್ಮ ನಂದನ್ ಸರಿಂದ ಇವತ್ತು ನಾವು ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಬಂದ್ವಿ. ಒಳ್ಳೊಳ್ಳೆ ಹಾಡುಗಾರರನ್ನ ನಾವು ನೋಡ್ದಂಗಾಯ್ತು, ಒಳ್ಳೊಳ್ಳೆ ಸಂಗೀತಗಾರರಿಂದ ಎಲ್ಲ ತಿಳ್ಕೊಂಡಂಗಾಯ್ತು. ನಮ್ಮ ನಂದನ್ ಸರ್ಗೆ ದೇವರು ಒಳ್ಳೆ ಆರೋಗ್ಯ ಆಯುಸ್ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ.
ನಮ್ಮ ಬೆಂಗಳೂರಿನ ಪ್ರತಿಷ್ಠಿತ ಡಾಕ್ಟರ್ ಕೃಷ್ಣವರ ಸಂಸ್ಥೆಯಾದ ಪವರ್ ಸ್ಟಾರ್ ಅಭಿಮಾನಿಗಳ ಬಳಗ ಮತ್ತು ಕನ್ನಡ ಕಲ್ಚರಲ್ ಅಕಾಡೆಮಿ ಅಧ್ಯಕ್ಷರಾದ ಡಾಕ್ಟರ್ ಕೃಷ್ಣ ಅವರು ಇವತ್ತು ಅತ್ಯಂತ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ವಿಶ್ವಮಾನ್ಯ ಅಪ್ಪು ಪ್ರಶಸ್ತಿಯನ್ನು ಬೆಂಗಳೂರಿನ ಸಾಧಕರಿಗೆ, ಎಲ್ಲ ರೀತಿಯ ಎಲ್ಲ ಕ್ಷೇತ್ರಗಳ ಸಾಧಕರಿಗೆ ಪ್ರಶಸ್ತಿಗಳನ್ನ ವಿತರಣೆ ಮಾಡಿದ್ದಾರೆ. ಅಪೂರ್ವ ದಂಪತಿಗಳನ್ನ ಗೌರವಿಸಿದ್ದಾರೆ. ಇವತ್ತು ವಿಶ್ವಮಾನ್ಯ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಕನ್ನಡದ ಪ್ರಖ್ಯಾತ ತಾರೆ ಅಭಿನಯವರು ಬಂದಿದ್ದರು. ಭಾಳ ತುಂಬ ತುಂಬ ಸಂತೋಷಕರವಾದ ಸಂಗತಿ. ಮತ್ತು ಎಲ್ಲ ನಮ್ಮ ಬೆಂಗಳೂರಿನ ಪ್ರಖ್ಯಾತ ಗಾಯಕರುಗಳೆಲ್ಲ ಇವತ್ತು ಮಧುರವಾದ ಹಾಡುಗಳನ್ನ ಹಾಡಿ ರಂಜಿಸಿದ್ದಾರೆ. ಹೀಗಾಗಿ ಇವತ್ತು ಭಾಳ ಸುದಿನ, ಸಂತೋಷದ ದಿನ. ಇಂಥ ಸಂತೋಷವನ್ನು, ಸಂಗೀತವನ್ನು ಹಂಚ್ಕೊಳ್ಳುವಂಥ ಕೆಲಸ ಡಾಕ್ಟರ್ ಕೃಷ್ಣವರಿಂದ ಆಗಲಿ.
ಯಾವಾಗಲೂ ಸಹ ಅವರು ಇಂಥ ಸಾರ್ಥಕವಾದ ಕೆಲಸಗಳನ್ನ ಮಾಡಲಿ ಇನ್ನು ಮುಂದೆ ಅಂತ ಹೇಳ್ತಾ, ಅಪ್ಪುನ ನೆನಿತಾ ಅಪ್ಪುನ ಮಾದರಿಯನ್ನು, ಆದರ್ಶಗಳನ್ನ ನಾವು ಅನುಸರಿಸೋಣ. ಅಪ್ಪು ಪುಸ್ತಕ ಬಿಡುಗಡೆ ಮಾಡಿದೆ. ಭಾಳ ಈಗ ಏನಂದರೆ ಮಾರ್ಚ್ ಹದಿನೇಳು ಅಪ್ಪು ಅಪ್ಪು ದಿನ, ಅಪ್ಪು ಹುಟ್ಟಿದ ದಿನ. ಹೀಗಾಗಿ ಅಪ್ಪು ತುಂಬ ನೆನಪಾದರು. ಅಪ್ಪು ಸಿನಿಮಾಗಳು, ಅಪ್ಪು ಸಮಾಜ ಸೇವೆ ಮತ್ತು ಇಡೀ ಈ ಜಗತ್ತು ಅವ್ರನ್ನ ವಿಶ್ವಮಾನ್ಯ ದೃಷ್ಟಿಯಿಂದ ನೋಡ್ತು. ವಿಶೇಷವಾಗಿ ಅವರು ಅಂತಹ ರೂಪಸ್ಥ ಅಲ್ದಿದ್ರೂ ಸಹ ತನ್ನ ಶ್ರೇಷ್ಠ ಅಭಿನಯದಿಂದ, ಡ್ಯಾನ್ಸಿಂದ, ಫೈಟಿಂದ, ಅನಂತರ ಸಮಾಜ ಸೇವೆಯಿಂದ ಲಕ್ಷಾಂತರ ಜನಗಳನ್ನ ಅವರು ಅಭಿಮಾನಿಗಳನ್ನಾಗಿ ಮಾಡಿಕೊಂಡ್ರು, ಕೋಟ್ಯಾಂತರ ಹೃದಯಗಳನ್ನ ಸೂರೆಗೊಂಡ್ರು. ಇವತ್ತು ನಮ್ಮೆಲ್ಲರ ಮನಸ್ಸಲ್ಲಿ ಅಪ್ಪು ಇದ್ದಾರೆ. ನೋಡಿ, ಅವರ ಹೆಸರು ಲೋಹಿತು ಪುನೀತು, ಆದರೆ ಅಪ್ಪು ಅಂತ ಹೆಸರಾದರು. ಹೀಗಾಗಿ ಅಪ್ಪು ಅಪ್ಪು ನೆನಪಾಗುತ್ತೆ ನಮಗೆ. ಅವರ ಅವರು ಏನು ಸಮಾಜದ ಸೇವೆ ಮಾಡಿದ್ರಲ್ಲ, ಅದನ್ನು ನಾವು ಪಸರಿಸುತ್ತಾ ಹೋಗೋಣ. ಎಲ್ಲ ಎಲ್ಲಿ ಸಾಗುತ್ತೋ, ಎಲ್ಲಿ ನಮಗೆ ಅವಕಾಶ ಸಿಗುತ್ತೋ ಅಲ್ಲಿ ಅವರ ಆದರ್ಶಗಳನ್ನ ಹೇಳ್ತಾ ಸಾಗೋಣ ಅಂತ ಹೇಳ್ತಾ ಅಪ್ಪುನ ಒಂದು ವಿಶೇಷವಾದ ಮಾದರಿ ಪುಸ್ತಕವನ್ನು ನಾನು ಮಾಡಿದ್ದೀನಿ. ಅಪ್ಪು ಏನು ಮಾಡಿದರು, ಸಮಾಜ ಸೇವೆ ಏನು ಮಾಡಿದರು, ಹೇಗೆ ನಟನೆ ಮಾಡಿದರು, ವಿಶೇಷ ಏನು ಅಂಥೇಳಿ ಅಪ್ಪು ಚಿಕ್ಕ ಪುಸ್ತಕ ಅದು. ಆನೆಯನ್ನು ಕನ್ನಡಿಯಲ್ಲಿ ತೋರಿಸುವ ಪ್ರಯತ್ನ ಮಾಡಿದ್ದೀನಿ. ಅದು ಅಪ್ಪು ನಮಗೆ ಯಾವತ್ತೂ ನೆನಪಿರ್ತಾರೆ. ಅಪ್ಪು ಮಾಡಿದ ಕೆಲಸಗಳು ಸಹ ನೆನಪಿರಲಿ ಅಂತ ಹೇಳ್ತಾ ನನ್ನ ಎರಡು ಮಾತು. ಆರು ವರ್ಷದ ಹಿಂದೆ ವೆಸ್ಟ್ ಆಫ್ ಕಾರ್ಡ್ ರೋಡಲ್ಲಿ ಬರುವಾಗ ಸ್ಕೂಟರಲ್ಲಿ ನನ್ನ ಪಕ್ಕ ಒಂದು ಒಳ್ಳೆ ಕಾರಲ್ಲಿ ಅವರೇ ಡ್ರೈವ್ ಮಾಡ್ಕೊಂಡು ಪುನೀತ್ ಅವ್ರು ಹೋಗ್ತಾ, ಅಪ್ಪು ಹೋಗ್ತಾಯಿದ್ರು. ನಾನು ನನ್ನ ಮಗಳಿಗೆ ಹೇಳಿದೆ ಸ್ಕೂಟರಲ್ಲಿ, ನೋಡು ಅಪ್ಪು ಹೋಗ್ತಾರೆ, ಪುನೀತ್ ಹೋಗ್ತಾರೆ ಅಂತ. ನಮ್ಮ ಮಗಳು ಅಲ್ಲ ಅಲ್ಲ ಅಂತಂದು. ನೆಕ್ಸ್ಟ್ ಸಿಗ್ನಲ್ ಬಂದಾಗ ಸ್ಟಾಪ್ ಆಯ್ತಲ್ಲ, ಅವಾಗ ಈ ಕಡೆ ತಿರುಗಿದ್ರು, ಹಲೋ ಅಂತಂದರು ಮಗಳಿಗೆ. ನಾನು ನೋಡಮ್ಮ ಅವರೇ ನಿಜವಾಗಿಯೂ ಪುನೀತಮ್ಮ ಅಂತ ಹೇಳಿದೆ. ಈ ರೀತಿಯಲ್ಲಿ ನೆನಪಾಗುತ್ತೆ. ನಾನು ತುಂಬ ನೆನಪಾಗೋದೇನಪ್ಪ ವಿಶೇಷ ಅಂತಂದರೆ, ಗೋಕಾಕ್ ಚಳುವಳಿನಲ್ಲಿ ಶಂಕರ್ನಾಗ್ ಮೇಲೆ ಕೂತ್ಕೊಂಡು ಪುಟ್ಟ ಬಾಲಕ ಪುನೀತು, ಏಳು ಆರು ಏಳು ವರ್ಷದ ಮಗು, ಗೋಕಾಕ್ ಚಳುವಳಿನಲ್ಲಿ ಮೆರವಣಿಗೆ ಹೋಗ್ತಾ ಇರೋ ದೃಶ್ಯಗಳು ನಮ್ಗೆ ನೆನಪಾಗ್ತವೆ. ಮತ್ತು ಅಪ್ಪು ಸಿನಿಮಾ ನೋಡಿ ಹಂಡ್ರೆಡ್ ಡೇಸ್ ಫಂಕ್ಷನಲ್ಲಿ ರಾಜ್ಕುಮಾರ್, ರಜನಿಕಾಂತ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಮಾಡಿದರು, ಅದು ನೆನಪಾಗುತ್ತೆ. ಆಮೇಲೆ ಅಪ್ಪು ಈ ನಗು ಮುಖದಲ್ಲಿ ಇರುವಂತಹ ಯಾವತ್ತೂ ಸಹ ನಮ್ಮ ಮುಖದಲ್ಲಿ ನೆನಪಾಗುತ್ತೆ. ಅದು ಅಪ್ಪು ಯಾವತ್ತೂ ನಮ್ಮ ಒಂದು ಪುಟ್ಟ ಕಂದನಾಗಿ ನಮ್ಮ ಮನಸ್ಸಲ್ಲಿ ಯಾವತ್ತೂ ಇರ್ತಾರೆ ಅಂತ ಭಾವಿಸಿ.
ಅಭಿಮಾನಿಗಳಿಗೂ ನನ್ನ ಹೃತ್ಪೂರ್ವಕ ವಂದನೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಪವರ್ ಸ್ಟಾರ್ ಅಪ್ಪು ಅಭಿಮಾನಿಗಳ ಬಳಗ ಸಮೃದ್ಧಿ ಚಾರಿಟಬಲ್ ಟ್ರಸ್ಟ್ನ ಡಾಕ್ಟರ್ ಕೃಷ್ಣ ಅವರಿಗೆ ನಾನು ಎಷ್ಟು ಅಭಿನಂದನೆಗಳನ್ನು ಸಲ್ಲಿಸಿದ್ರು ಪರವಾಗಿಲ್ಲ, ಯಾಕೆಂದರೆ ಸಾಲ್ತಾ ಇಲ್ಲ. ತುಂಬ ಮಹಾದೇವ್ ಸರ್ ಹೇಳಿದಾಗೆ ಇಂಥ ಒಂದು Jayadev sir sorry Jayadev sir ಹೇಳಿದಾಗೆ ಇಂಥ ಒಂದು ಸುಂದರವಾದ ಸಂಜೆಯಲ್ಲಿ ನಮ್ಮ ಅಪ್ಪು, ನನಗೆ ಅಪ್ಪು ಜೊತೆ ಅಪ್ಪು ದೊಡ್ಡವರಾದ್ಮೇಲೆ, ಹೀರೋ ಆದ್ಮೇಲೆ ಅವ್ರ ಜೊತೆ ಆ್ಯಕ್ಟ್ ಮಾಡೋ ಅವಕಾಶ ನನಗೆ ಸಿಗಲಿಲ್ಲ. ಅಪ್ಪು ಚಿಕ್ಕವರಿದ್ದಾಗ ಅವ್ರ ಜೊತೆ ಭಾ ಭಾಗ್ಯವಂತ ಅನ್ನೋ ಸಿನಿಮಾದಲ್ಲಿ ಬಾಲಕೃಷ್ಣ ಅವ್ರ ಮಕ್ಕಳಾಗಿ ನಾವು ಅಭಿನಯಿಸಿದ್ದು. ಆಗ ಒಂದೇ ಸರಿ ನಾನು ಅಪ್ಪು ಜೊತೆ ಆ್ಯಕ್ಟ್ ಮಾಡಿದ್ದು. ಆಮೇಲೆ ನನಗೆ ಆ ಭಾಗ್ಯ ಸಿಗಲೇ ಇಲ್ಲ. ಬಟ್ ಅಪ್ಪು ಸಿಗೋರು ಎಲ್ಲ ಕಡೆ ಕಾರ್ಯಕ್ರಮಗಳಲ್ಲಿ, ಸ್ಟುಡಿಯೋಗಳಲ್ಲಿ ಎಲ್ಲ ಶೂಟಿಂಗ್ ನಡೆಯುವಾಗ ಸಿಗೋರು. ನಮಸ್ಕಾರ ಅಭಿನಯ್ ಅವರೇ, ಹೇಗಿದ್ದೀರಾ, ಹೀಗೆ ಮಾತಾಡ್ಸೋರು. ಒಂದ್ಸರಿ ಅವ್ರು ನಮ್ಮದು ಯಾವುದೋ ಸೀರಿಯಲ್ ಶೂಟಿಂಗ್ ನಡೀತಾ ಇದೆ, ಅವ್ರ ಕಾರಲ್ಲಿ ಹೋಗ್ತಿದ್ದಾರೆ ಡಬ್ಬಿಂಗ್ಗೆ ಅಂತ. ತಕ್ಷಣ ಕಾರ್ ನಿಲ್ತು. ಯಾರಪ್ಪ ಅಂತ ಹಿಂಗೆ ನೋಡ್ತಾ ಇದ್ದೀನಿ, ಅಪ್ಪು ಸರ್ ಇಳಿದ್ಬಿಟ್ಟು ಬರ್ತಾ ಇದ್ದಾರೆ, ಹೇಗಿದ್ದೀರಾ ಅಂದರು. ಅಯ್ಯೋ ಸರ್ ನೀವು ಯಾಕೆ ಬಂದ್ರಿ, ನಾನೇ ಬರ್ತಿದ್ದೆ ಇಲ್ಲೇ. ಇಲ್ಲ ಇಲ್ಲ ಇಲ್ಲ, ಏನು ನೀವು ಹಾಗೆ ಹೆಂಗೆ ಅಂದ್ಕೊಂಡು ಎಷ್ಟು ಚಂದ ಮಾತಾಡ್ಬಿಟ್ಟೋದ್ರು. ಅಂಥ ಒಂದು ಪುಣ್ಯಾತ್ಮನ ಹೆಸರಲ್ಲಿ ನಾನೊಂದು ಪ್ರಶಸ್ತಿ ಸ್ವೀಕರಿಸ್ತಾ ಇದ್ದೀನಿ ಅಂದರೆ ತುಂಬ ತುಂಬ ಕೃಷ್ಣ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಇನ್ನೇನು ಹೇಳಲಿ, ಈ ಕಾರ್ಯಕ್ರಮ ತುಂಬ ತಡವಾಗ್ತಿದೆ ಅಂತಿದ್ದಾರೆ ಡಾಕ್ಟರ್ ಕೃಷ್ಣ ಅವರು. ಒಳ್ಳೊಳ್ಳೆ ಸಾಧಕರಿಗೆ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ. ಇವರ ಸಂಘ ಹೀಗೆ ಮುಂದುವರಿಲಿ, ಚೆನ್ನಾಗಾಗಲಿ, ಹಾಗೆ ಇನ್ನು ಮುಂದೆ ಒಳ್ಳೊಳ್ಳೆ ಸಾಧಕರಿಗೂ ಪ್ರಶಸ್ತಿ ನೀಡುವಂಥ ಅವ್ರಿಗೆ ಶಕ್ತಿ ದೇವ್ರು ಕೊಡಲಿ. ಮಹೇಶ್ವರಿ ಅವ್ರಿಗೆ ನಾನು ಕೃತಜ್ಞತೆನ ಹೇಳಕ್ ಬಯಸ್ತೀನಿ ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದ್ದಕ್ಕೆ. ಹಾಗೆ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. Thank you so much. ನನಗೂ ಹಾಡಬೇಕು ಅಂತ ಆಸೆ, ಆದರೆ ಗಂಡ ಅಷ್ಟು ಚೆನ್ನಾಗಿ ಹಾಡಲ್ಲ ನಾನು. ಸೊ ಹಾಗಾಗಿ ಇನ್ನೊಂದ್ಸರಿ ಒಂದೆರಡು ಲೈನ್. ನಮ್ಮ ಅನಿಲ್ ಅವರು, ಬಾಬಿ ಅವರು, ಅಯ್ಯೋ ಅಯ್ಯೋ ಅವಾಗ ತುಂಬಾ ಹಿಂದೆ ಆರ್ಕೆಸ್ಟ್ರಾಗೆಲ್ಲ ಅನುಭವ ಆದ್ಮೇಲೆ ಆರ್ಕೆಸ್ಟ್ರಾಗೆಲ್ಲ ಹೋಗ್ತಾ ಇರುವಾಗ ಅಲ್ಲಿ ಸಿಗೋರು. ಇವ್ರು ಲೇಡೀಸ್ ವಾಯ್ಸ್ ಆಗ್ತಿಷ್ಟ ಏನಪ್ಪ ಇವರು, ಅಯ್ಯೋ ಇವರು ಹಾಡ್ತಿದಾರಾ, ಬಾಬಿ ಸರ್ ತುಂಬಾ ಚೆನ್ನಾಗಿ ಹಾಡಿದ್ರಿ ನನ್ನ ಅನುಭವ ಸಾಂಗ್ನ. Thank you so much, thank you so much. ನಿಮ್ಗಳ ಮುಂದೆ ಎಲ್ಲ ನಾನು ಹೆಂಗೆ ಹಾಡ್ಲಿ, ಒಂದೇ ಒಂದು ಲೈನ್ ಹಾಡ್ತೀನಿ ನಾನು. ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ, ತಾನ ತಂದನ ತನ ತಾನ ತಂದನ ತನ ತಾನ ತಂದನ ತನ ತಾನ ತಂದನ ತನ ನಾನಯ್ಯ ಗೊಂಬೆ ನಾನಯ್ಯ. ನಂಗೆ ಅಷ್ಟೇ ಬರೋದು. Thank you so.
ಮಾಡೆ ತಾಯಿ ವಾಗ್ದೇವಿ, ದಯದಿಂದ ನೀನೆನ್ನ ನೋಡೆ ವಾಗ್ದೇವಿ, ದಯ ಮಾಡ ದಯ ಮಾಡ ತಾಯಿ ವಾಗ್ದೇವಿ, ದಯದಿಂದ ನೀನೆನ್ನ ನೋಡೆ ವಾಗ್ದೇವಿ, ದಯ ಮಾಡ ದಯ ಮಾಡ ತಾಯಿ ವಾಗ್ದೇವಿ ವಾಗ್ದೇವಿ.
ಹಿತದಿ ಸನ್ಮತಿಯ ಶ್ರೀಮತಿ ದೇವಿ ನೀಡೆ, ಹಿತದಿ ಸನ್ಮತಿಯ ಶ್ರೀಮತಿ ದೇವಿ ನೀಡೆ, ವೃತತಿ ಜನೇತ್ರೆ ಬಾರಕಿ ನೀ ದಯ ಮಾಡೆ.